ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ಭಾಗ್ಯ ಮುಂದೆ ಕೇಕೆ ಹಾಕಿ ನಾಗ್ತಿದ್ದಾರೆ ತಾಂಡವ್ ಮತ್ತು ಶ್ರೇಷ್ಠ. ಭಾಗ್ಯ ರೆಬಲ್ ಆಗ್ತಿದ್ದಾರೆ, ಭಾಗ್ಯ ಫ್ಲವರ್ ಅಲ್ಲ ಫೈರ್ ಅನ್ನೋದನ್ನು ಪ್ರೂವ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ? ಭಾಗ್ಯ ಬದುಕಿನ ಹೊಸ ಹಾದಿ ತೆರೆದುಕೋತಾ ಇದೆ. ಏನಾಯಿತು ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಹೋಟೆಲ್ನಲ್ಲಿ ಒಂದು ಜೋಕರ್ ವೇಷದಲ್ಲಿ ಕೆಲಸ ಮಾಡ್ತಿದ್ದಾಳೆ ಅಂತಕ್ಕಂಥದ್ದು ಇಡೀ ಮನೆಯವ್ರಿಗೆ ಗೊತ್ತಾಗುತ್ತೆ. ಇದಕ್ಕೆಲ್ಲ ಕಾರಣ ತಾಂಡವ್. ತಾಂಡವಿಂದಾನೆ ಮನೆಯವ್ರಿಗೆ ಈ ವಿಷಯ ಗೊತ್ತಾಗೋದು. ಅದಕ್ಕೆ ಕಾರಣ ಗುಂಡಣ್ಣ. ಗುಂಡಣ್ಣ ಅಮ್ಮಂಗೆ ಹೆಲ್ಪ್ ಮಾಡಬೇಕು ಅನ್ನೋ ಕಾರಣಕ್ಕೆ ಪಾಲಿಷ್ ಮಾಡೋಕ್ಕೆ ಹೋದ. ತಾಂಡವ್ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದ. ಅದ್ರ ಜೊತೆ ಅಮ್ಮ ಏನು ಕೆಲಸ ಮಾಡ್ತಿದ್ದಾಳೆ ಅನ್ನೋ ವಿಷಯನ ಗುಂಡಣ್ಣನೇ ತಾಂಡವ್ ಮುಂದೆ ಹೇಳ್ಬಿಟ್ಟ. ಇದರಿಂದಾಗಿ ತಾಂಡವ್ಗೆ ಭಾಗ್ಯ ಜೋಕರ್ ವೇಷದಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಹೋಟೆಲ್ನಲ್ಲಿ ಅನ್ನೋ ವಿಷಯ ಗೊತ್ತಾಗಿದೆ. ಮನೆಯವ್ರ ಹತ್ರ ಬಂದ ಕೂಡ ಬಂದು ಹೇಳಿದ್ದಾಯ್ತು. ಆ ನಂತರ ಈ ಕಡೆ ಸುನಂದವರು ತಿರುಗಿಬಿದ್ದ, ಈ ಕಡೆ ಭಾಗ್ಯ ಕೂಡ ಅದಕ್ಕೆ ರೆಬಲ್ ಆಗಿ ಉತ್ತರ ಕೊಟ್ಟಿದ್ದು ಆಯಿತು. ನನಗೆ ಯಾವುದೇ ಕೆಲಸ ಮಾಡೋಕ್ಕೂ ಕೂಡ ಒಂದು ತಾತ್ಸಾರ ಇಲ್ಲ, ಬೇಜಾರಿಲ್ಲ. ಪ್ರತಿಯೊಂದು ಕೆಲಸದಲ್ಲೂ ಅದರದ್ದೇ ಆದ ಗೌರವ ಇರುತ್ತೆ. ನನಗೆ ಅದ್ರ ಬಗ್ಗೆ ಭಕ್ತಿ ಎಲ್ಲವೂ ಕೂಡ ಇದೆ. ಸುಮ್ಮನೆ ವಿನಾಕಾರಣ ಈ ರೀತಿಯೆಲ್ಲ ಮಾತಾಡಬೇಡ ಅಮ್ಮ. ನನ್ನ ಮನೆಯವ್ರಿಗೋಸ್ಕರ ನಾನು ಏನು ಮಾಡೋದಕ್ಕೂ ಕೂಡ ಸರಿಯಾಗಿರ್ತೀನಿ, ರೆಡಿ ಆಗಿರ್ತೀನಿ, ಜೊತೆಗೆ ಸರಿಯಾದ ಹಾದಿಲಿ ಹೋಗ್ತಿದ್ದೀನಿ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ. ನಾನು ಯಾವುದೇ ರೀತಿ ತಪ್ಪು ಮಾಡ್ತಿಲ್ಲ ಅಂತ ಕೂಡ ಗೊತ್ತದೆ. ನಾನೇನು ಕಳ್ತನ ಮಾಡ್ತಿಲ್ಲ, ನಾನು ನ್ಯಾಯವಾಗಿ ದುಡಿತಾ ಇದ್ದೀನಿ. ಅದರಲ್ಲಿ ಏನಿದೆ ತಪ್ಪು? ಪ್ರತಿಯೊಂದು ಕೆಲಸ ಕೂಡ ಕೆಲಸನೇ ತಾನೆ, ಅದಕ್ಕೆ ಯಾಕೆ ಹಗುರವಾಗಿ ಮಾತನಾಡಬೇಕು ಅಂತೆಲ್ಲ ಮಾತನಾಡ್ತಾರೆ. ಇದರಿಂದ ಸುನಂದ್ ಅವ್ರಿಗೆ ಬೇಜಾರಾಗತ್ತಾ. ನೀನು ತಾಳಿ ತೆಗೆದಿದ್ರೆ ನಾನೇ ಇಷ್ಟೆಲ್ಲ ಆಗಿದ್ದು, ಗಂಡಂಗೆ ಮರ್ಯಾದೆ ಕೊಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ರೆ ಇಷ್ಟೆಲ್ಲ ನಡೀತಿರ್ಲಿಲ್ಲ. ನನ್ನ ಮಗಳು ಬದುಕು ಈ ರೀತಿ ಆಯಿತು, ನಿಮ್ಮತ್ತೆಗೆ ಏನು ಅನಿಸ್ತಾ ಇರ್ಬೋದು, ನಿನ್ನ ಕುಣಿಯೋ ಕಳಿಸ್ಬೋದು, ಬಟ್ ನನ್ನಿಂದ ಅದು ಸಾಧ್ಯ ಇಲ್ಲ ಅಂತಾರೆ. ನಮ್ಮತ್ತೆ ಬಗ್ಗೆ ಈ ರೀತಿ ದಯವಿಟ್ಟು ಮಾತಾಡಬೇಡಿ ಅಮ್ಮ. ಹಾಗಿದ್ರೆ ನಾನು ಮಾಡಿದ್ದೆ ತಪ್ಪು ಅಂತ ಅನ್ಕೋತಾ ಇದೆಯಾ? ನಾನು ತಾಳಿ ತೆಗ್ದಿದ್ರಿಂದಾನೇ ಇಷ್ಟೆಲ್ಲ ಆಯಿತು ಅಂತ ಅನ್ಕೋತಾ ಇದೆಯಾ? ಹೌದಾ? ಒಂದು ಮಾತು ಹೇಳ್ದಂಗೆ ಕೇಳಿಸ್ಕೊ ಅಮ್ಮ, ನಿನಗೆ ನನ್ನ ಕಷ್ಟನ ನೋಡೋಕ್ಕಾಗದೇ ಇದ್ದರೆ ದಯವಿಟ್ಟು ಕಷ್ಟದಲ್ಲಿದ್ದಾಗ ನನ್ನ ನೋಡೋಕೆ ಬರಬೇಡ, ಹೊಟ್ಟೋಗ್ಬಿಡು ಅಂತ ಹೇಳಿದ ತಕ್ಷಣ ಸುನಂದವ್ರು ಕೂಡ ಕೋಪ ಮಾಡ್ಕೊಂಡು ಹೋಗ್ತಾರೆ. ಮನೆಗೆ ಹೋಗಿದ್ದೆ ಊಟ ಹಾಕ್ಕೊಂಡು ಕೋಪಕ್ಕೆ ಆವೇಶದಲ್ಲಿ ಊಟ ಮಾಡ್ತಿದ್ದಾರೆ. ಏನಾಯಿತು ಸುನಂದ ಅಂತ ಅವ್ರ ಗಂಡ ಬಂದು ಕೇಳ್ತಿದ್ದಾರೆ. ಅದು ಏನಾಯಿತು ಗೊತ್ತಾ, ನಮ್ಮ ಮಗಳೇ ಬದುಕು ಬೀದಿಗೆ ಬಿದ್ದಿದೆ ಕಣ್ರಿ ಅಂತ ಹೇಳಿ ಭಾಗ್ಯ ಜೋಕರ್ ವೇಷ ಧರಿಸ್ಕೊಂಡು ಹೋಟೆಲ್ನಲ್ಲಿ ಡ್ಯಾನ್ಸ್ ಮಾಡ್ತಾ ನಮಗೋಸ್ಕರ ದುಡಿತಿದ್ದಾಳೆ. ನಿಜವಾಗ್ಲೂ ತುಂಬ ಕಷ್ಟ ಆಗ್ತದೆ ಅದನ್ನೆಲ್ಲ ನೋಡೋದನ್ನು. ಇದಕ್ಕೆಲ್ಲ ಕಾರಣ ಏನು ಹೇಳಿ? ಅವಳಿಂದಾನೆ. ನಾನು ಎಲ್ವನ ಮಾಡ್ತೀನಿ, ನಾನೇ ಸಂಸಾರ ನೋಡ್ಕೋತೀನಿ, ಗಂಡನ ಅವಶ್ಯಕತೆನೇ ಇಲ್ಲ ಅಂತ ಹೇಳಿದ್ಲು. ತಾಳಿ ಕಿತ್ತು ಬಿಸಾಡಿದ್ಲು. ಇದರಿಂದಾಗಿ ಇಷ್ಟೆಲ್ಲ ಆಗ್ತಿರೋದು. ನಾಲ್ಕು ಜನ ನಾಲ್ಕು ಥರ ಮಾತಾಡ್ಕೋತಿದ್ದಾರೆ. ಇದನ್ನೆಲ್ಲ ಕೇಳಿಕೊಂಡು ನನ್ನಿಂದ ಖಂಡಿತವಾಗ್ಲೂ ಇರೋಕ್ಕಾಗೋದಿಲ್ಲ. ಖಂಡಿತವಾಗ್ಲೂ ಅದೆಲ್ಲ ತಪ್ಪು. ಖಂಡಿತವಾಗ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ರೆ ಇಂಥ ಬದುಕನ್ನು ಅವಳು ಬದುಕಬೇಕಿತ್ತ, ಇಷ್ಟು ಕಷ್ಟ ಪಡಬೇಕಿತ್ತ, ಅವಳ ಬದುಕು ಬೀದಿಗೆ ಬೀಳ್ತಿತ್ತ ಅಂತ ಸುನಂದವರು ಹೇಳ್ತಿದ್ದಾರೆ. ನಾನು ಎತ್ತಮ್ಮ ಹಾಗೆ ಇದನ್ನೆಲ್ಲ ನೋಡಿಕೊಂಡು ಸಹಿಸ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಸುನಂದ, ನಿನ್ನ ಮಗಳು ತಪ್ಪು ಮಾಡಿದಾಳೆ ಅಂತ ಅನ್ನಿಸ್ತಿದ್ಯಾ? ಭಾಗ್ಯ ಏನೇ ಮಾಡಿದ್ರು ಅವಳು ಸರಿಯಾಗೇ ಮಾಡ್ತಾಳೆ, ಯೋಚನೆ ಮಾಡಿ ಎಲ್ವನ್ನೇ ಕೂಡ ಮಾಡ್ತಾಳೆ ಅಂದಾಗ, ಅದಕ್ಕೆ ಅಲ್ವಾ ನನ್ನ ಮಗಳು ಬದುಕು ಈ ರೀತಿ ಆಗಿರೋದು, ನೀವು ಕೂಡ ಅವಳು ಮಾಡ್ತಿರೋದು ಸರಿ ಅಂತ ಹೇಳ್ತಿದ್ರ ಅಂತ ಹೇಳಿದಾಗ, ಇದೆಲ್ಲ ನಿನ್ನ ಮಗಳಿಂದ ಆಗಿದ್ದ ಸುನಂದ, ನಿನ್ನ ಅಳಿಯ ತಾನೇ ಮಗಳು ಬೇಡ ಅಂತ ಹೋಗಿದ್ದು ಅಂದಾಗ, ಅಯ್ಯೋ ಅವನೇನು ಬೇಡ ಅಂತ ಹೋಗಲಿಲ್ಲ, ಅವ್ನ ಮನೇಲೇ ಇದ್ದ, ಎಲ್ಲರೂ ಚುಚ್ಚು ಚುಚ್ಚಿ ಮಾತಾಡಿ ಅವನಿಗೆ ಇರಿಟೇಟ್ ಮಾಡಿ ಅವನು ಮನೆ ಬಿಟ್ಟು ಹೋಗುವ ಹಾಗೆ ಮಾಡಿಬಿಟ್ರು. ಇವಳೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ರೆ ಸರಿ ಇರ್ತಿತ್ತಲ್ವ ಅಂತ ಸುನಂದವ್ರು ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ಅವನು ಇನ್ನೊಬ್ಳ ಜೊತೆ ಮದುವೆ ಆಗಿದ್ದಾನೆ, ಇನ್ನೊಬ್ಳ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ, ಇದೆಲ್ಲ ಗೊತ್ತಿದ್ದು ಕೂಡ ಅಂತ ಹೇಳಿದಾಗ, ಸಂಸ್ಕಾರವಂತರು ಮನೆ ಅಂತ ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂತ ಮದುವೆ ಮಾಡಿಕೊಟ್ಟೆ, ಗಂಡ ಏನೋ ಮಾಡ್ತಾನೆ ಅಂದರೆ ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕಾಗತ್ತೆ, ಅದನ್ನು ಬಿಟ್ಟು ಬದುಕ ಅಡ್ಜಸ್ಟ್ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ಬದುಕಲ್ವಾ ಅಂತ ಹೇಳ್ತಿದ್ದಾರೆ ಸುನಂದ. ನನ್ನ ಮಗಳು ಮಾತ್ರ ಮಾಡ್ಕೋಬೇಕಾ, ಆ ಕಡೆಯಿಂದನೂ ಕೂಡ ಅಡ್ಜಸ್ಟ್ಮೆಂಟ್ ಇರಬೇಕಲ್ವ ಸುನಂದ ಅಂತ ಅವ್ರ ಗಂಡ ಹೇಳಿದ್ದಕ್ಕೆ ಹೆಣ್ಣಾದವಳೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಕಣ್ರಿ ಅಂತ ಹೇಳ್ತಿದ್ದಾರೆ. ಸರಿ ಊಟ ಮಾಡು ನೀನು ಅಂತ ಹೇಳಿದಾಗ ಊಟ ಮಾಡ್ತಾರೆ. ನಂತರ ಗೊತ್ತಾಗುತ್ತೆ, ಅಯ್ಯೋ ನೀವು ಊಟ ಮಾಡಿದ್ರ ಅಂದಾಗ, ಅಯ್ಯೋ ನಾನು ಒಬ್ಬನೇ ಅಲ್ವಾ ಇರೋದು, ಒಬ್ಬಂಗೆ ಮಾಡ್ಕೊಂಡಿದ್ದೆ ಅಂದಾಗ, ಅಯ್ಯೋ ನಾನು ಆವೇಶದಲ್ಲಿ ಎಲ್ಲ ಊಟ ಮಾಡ್ಕೊಂಬಿಟ್ಟೆ, ಇರಿ ನಾನು ಏನಾದರೂ ಮಾಡ್ಕೊಂಡು ಬರ್ತೀನಿ ಅಂತ ಸುನಂದವ್ರು ಹೇಳಿದಾಗ, ಅಯ್ಯೋ ಬೇಡ ನಾನು ಹಾಗೆ ಮಲ್ಕೋತೀನಿ, ನೀನು ಮಲ್ಕೋ ಅಂತ ಹೇಳ್ತಿದ್ದಾರೆ. ಇಲ್ಲ ರೀ ನಾನು ನಿಮ್ಮನ್ನು ಹಾಗೆ ಹೊಟ್ಟೆ ಹಸ್ಕೊಂಡು ಮಲಗಿಸಲ್ಲ, ಹೋಗಿ ಏನಾದರೂ ಮಾಡ್ಕೊಂಡು ಬರ್ತೀನಿ ಅಂತ ಹೋದಾಗ ಇವಳು ಬಾಯಿ ಮಾತ್ರ ಹೊರಟು. ನಿಜ ಹೇಳಬೇಕು ಅಂದರೆ ಮನಸ್ಸು ಮೃದು, ಮಕ್ಳ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾಳೆ, ಹೆತ್ತ ತಾಯಿ ಅಲ್ವಾ, ಸಂಕಟ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ದಾಳೆ. ಆದರೆ ಇಂಥ ಸಮಯದಲ್ಲಿ ಮಗಳ ಜೊತೆ ಅಮ್ಮ ಇರಬೇಕು ಅನ್ನೋದನ್ನು ನಾನು ಅರ್ಥ ಮಾಡಿಸ್ಬೇಕಾಗತ್ತೆ ಅಂತ ಅವ್ರು ಅನ್ಕೋತಾರೆ ಇಲ್ಲಿ ಭಾಗ್ಯ ತಂದೆ. ತದನಂತರ ಇದ್ದ ಕಡೆ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆಗ್ತಿದ್ದಾಗೆ ಆ ಕಡೆ ತಾಂಡವ್ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಇಷ್ಟಾಗೂ ಕೂಡ ಹೇಳ್ತಾರೆ, ಇಷ್ಟಾಗಿ ಎಲ್ಲ ವಿಷಯ ಕೂಡ ಗೊತ್ತಾಗಿದೆ. ಭಾಗ್ಯ ಯಾವುದೋ ರೆಸಾರ್ಟಲ್ಲಿ ಶೆಫಾಗಿ ಕೆಲಸ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡು ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ವಿ. ಅವಳು ಶೆಫಾಗೆಲ್ಲ ಕೆಲಸ ಮಾಡ್ತಿರೋದು, ಜೋಕರಾಗಿ ಬಣ್ಣ ಹಚ್ಕೊಂಡು ಕುಣಿತಿದ್ದಾಳೆ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಖುಷಿಯಾಗ್ಬಿಡ್ತಾಳೆ. ಹೌದು ತಾಂಡವ್, ನಿಜವಾಗ್ಲೂ ನಾನು ಎಲ್ಲೋ ನಿಜವಾಗ್ಲೂ ಶೆಫ್ ಆಗಿಬಿಟ್ಟಿದ್ದಾಳೆ ಯಾವುದೋ ಹೋಟೆಲ್ನಲ್ಲಿ ಅಂತ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಆದರೆ ಅವಳು ಜೋಕರಾಗಿ ಕುಣಿತಿದ್ದಾಳೆ, ನಿಜವಾಗ್ಲೂ ನಗು ಬರ್ತದೆ ಅಂತ ಹೇಳಿ ಭಾಗ್ಯ ಬದುಕನ್ನು ಆಡ್ಕೋತಿದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ತನ್ಮಯಿ ಫ್ರೆಂಡ್ ನಿನ್ನೆ KGF ಹುಡುಗ ಬಂದಿದ್ದಲ್ಲ, ಅದೇ ಹುಡುಗ ತನ್ಮಯಿ ಮನೇನ ಹುಡ್ಕೊಂಡು ಮನೆಗೆ ಬರ್ತಿದ್ದಾನೆ. ಕುಸುಮವರು ಬರ್ತದಾಗೆ ಮನೆ ಹುಡ್ಕೊಂಡು ಬಂದೇ ಬಿಡ್ತಾನೆ. ಅದು ತನ್ಮಯಿ ಫ್ರೆಂಡ್ ನಾನು ಅಂದಾಗ, ನೀನು ತನ್ಮಯಿ ಫ್ರೆಂಡ ಅಂತಿದ್ದಾರೆ, because ದೊಡ್ಡ ಹುಡುಗ ಇವನು, ಅದೇ ಕಾರಣಕ್ಕೆ ನೀನು ತನ್ಮಯಿ ಫ್ರೆಂಡ ಅಂದಾಗ ಹೌದು ನಾನು ತನ್ಮಯಿ ಫ್ರೆಂಡ್ ಅಂತ ಹೇಳ್ತಾರೆ. ಸರಿಯಪ್ಪ ಬಾ ಒಳಗಡೆ ಅಂತ ಹೇಳಿ ಕರೆಸ್ಕೋತಾರೆ. ನಂತರ ಇಲ್ಲಿ ಭಾಗ್ಯ ಮತ್ತು ಗುಂಡಣ್ಣ ಆಲ್ರೆಡಿ ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ತನ್ಮಯಿ ಏನಣ್ಣ ಇದು ಇಲ್ಲಿಗೆ ಬಂದ್ಬಿಟ್ಟಿದ್ಯಾ ಮನೆಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಕ್ಕೂ ಖುಷಿ ಆಗತ್ತೆ, ಏನು ಮನೆಗೆ ಬಂದಿದ್ಯಾ ಅಂತ ಹೇಳಿದಾಗ ನಿಮ್ಮ ಊಟನೇ ನನ್ನ ಕರೆಸ್ಕೊಂಡಿದ್ದು ಇಲ್ಲಿಗೆ ಅಂದಾಗ ನೋಡಿದ್ರೆ ನನ್ನ ಅಕ್ಕನ ಕೈ ರುಚಿ ಸ್ಮೆಲ್ಲು ಬರೀ ಬಂದರೆ ಬಿಡೋದಿಲ್ಲ ಅಂಥದ್ರಲ್ಲಿ ಟೇಸ್ಟ್ ಮಾಡಿದಾನೆ ಹುಡುಗ ಬಿಡ್ತಾನ ಅಂತ ಹೇಳ್ತಿದ್ದಾಳೆ ಈ ಕಡೆ ಪೂಜಾ. ಈ ಕಡೆ ಮಾವ ಕೂಡ ನನ್ನ ಸೊಸೆ ಕೈ ರುಚಿನೇ ಅಂಥದ್ದು ಅಂತ ಹೇಳ್ತಾರೆ. ಈ ಕಡೆ ಆ ಹುಡುಗ ಕೂಡ ನಾನು ಒಂದು ಬಾಕ್ಸ್ ಬೇಕಿತ್ತು ಅದಕ್ಕೋಸ್ಕರ ಬಂದೆ, ನಾನು ಹಾಸ್ಟೆಲಲ್ಲಿರೋದು, ಹಾಸ್ಟೆಲ್ ಊಟ ಇಡ್ಸೋದಿಲ್ಲ ಅಂತ ಹೇಳಿದಾಗ ಅದಕ್ಕೆ ನಾನು ತೊಗೊಂಡು ಬರ್ತೀನಿ ಇರು ಅಂತ ಭಾಗ್ಯ ಹೋಗ್ತಾರೆ. ಅಯ್ಯೋ ಹಾಸ್ಟೆಲ್ ಊಟ ಚೆನ್ನಾಗಿರುತ್ತಲ್ಲೋ, ಏನೇನೋ ಹೇಳ್ತೀಯ, ಎಂಥ ಗರ್ಮ ಗರಮಾಗಿ ಎಲ್ಲನೂ ಕೊಟ್ಟು ಸಖತ್ತಾಗೆ ಮಾಡ್ತಾರಲ್ವಾ ಅಂತ ಹೇಳ್ತಿದ್ದಾರೆ ಸುಂದ್ರಿ ಅವರು. ಹೌದು ಹೌದು, ಸ್ಟಾರ್ಟಿಂಗಲ್ಲೆಲ್ಲ ಚೆನ್ನಾಗಿರುತ್ತೆ, ಆಮೇಲೆ ಹೊಟ್ಟೆಗೆ ಇಡ್ಸೋದೇ ಇಲ್ಲ ಗೊತ್ತಾ. ನಿಜವಾಗ್ಲೂ ಅಮ್ಮನ ಕೈ ರುಚಿ ಹೇಗಿರುತ್ತಲ್ವ, ನನ್ನ ಭಾಗ್ಯ ಅಕ್ಕನ ಕೈ ರುಚಿ ನೋಡಿದಾಗ ಅಮ್ಮನ ಕೈ ರುಚಿನೇ ನೋಡಿದಾಗ ಆಯಿತು, ಎಷ್ಟು ಟೇಸ್ಟ್ಫುಲ್ ಆಗಿತ್ತಲ್ವ, ಜೊತೆಗೆ ಅದರಲ್ಲಿ ಒಂದು ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇರುತ್ತಲ್ಲ, ಪ್ರೀತಿ ಅನ್ನೋದು. ಆ ಪ್ರೀತಿ ಅನ್ನೋ ಊಟ ತಿಂದಾಗ ಎಂಥ ಕಷ್ಟ ಇದ್ದರು, ಎಂಥ ನೋವು ಬೇಜಾರಿದ್ರು ಎಲ್ಲವೂ ಕೂಡ ಮರ್ತೋಗುತ್ತಲ್ವ ಅಂತ ಹೇಳಿ ತುಂಬ ಎಮೋಷ್ನಲ್ ಆಗಿ ಮಾತಾಡ್ತಾನೆ ಹುಡುಗ. ಜೊತೆಗೆ ನಾನು ಹಾಸ್ಟೆಲ್ನಲ್ಲಿ ಯಾರಾದರೂ ಈ ಟೇಸ್ಟ್ ನೋಡಿದ್ರೆ ಎಲ್ಲರೂ ಕೂಡ ಇದೇ ಊಟ ಬೇಕು ಅಂತ ಕೇಳ್ತಾರೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ನಂತರ ಭಾಗ್ಯ ಬಂದು ಕೊಡ್ತಾರೆ. ನಂತರ ದುಡ್ಡು ಕೊಡೋಕೆ ಬರ್ತಾರೆ. ಬೇಡ, ನೀನು ದುಡ್ಡು ಕೊಟ್ಟರೆ ನಂಗೆ ತುಂಬ ಬೇಜಾರಾಗುತ್ತೆ, ಅಕ್ಕ ಅಂತ ಕರಿತೀವಿ ಅಂದಮೇಲೆ ಹಾಗೆ ಇಸ್ಕೋಬೇಕಾಯ್ತಾ, ನಿನ್ಗೆ ಯಾವಾಗ ಬೇಕೋ ಅವಾಗ ಬಂದು ಊಟ ತೊಗೊಂಡು ಹೋಗು ಆಯಿತಾ ಅಂತ ಭಾಗ್ಯ ಹೇಳ್ತಾರೆ. ಅದಕ್ಕೆ ಹುಡುಗ ಕೂಡ ಇವತ್ತೇನೋ ತೊಗೊಂಡು ಹೋಗ್ತಿದ್ದೀನಿ, ಬಟ್ ನಾಳೆ ಯಾವುದೇ ಕಾರಣಕ್ಕೂ ನೀವು ದುಡ್ಡು ಇಸ್ಕೊಳ್ದೆ ಇರುವಾಗಿಲ್ಲ, ನಾನು ದುಡ್ಡು ಕೊಟ್ಟೆ ಕೊಡ್ತೀನಿ, ನೀವು ತೊಗೊಳ್ಳೇಬೇಕು ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು, ನಾಳೆ ನಾಳೆ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಖಂಡಿತ ಹೋಗಿ ಬರ್ತೀನಿ ಅಕ್ಕ ಅಂತ ಹೇಳಿ ಫೈನಲಿ ಹೋಗ್ತಾನೆ ಆ ಹುಡುಗ ಕೂಡ. ತದನಂತರ ಭಾಗ್ಯ ಅತ್ತೆ ಮಾವನ ಆಶೀರ್ವಾದ ತೊಗೊಂಡು ಗುಂಡನನ್ನು ಸ್ಕೂಲ್ ಬಿಟ್ಟು ನಾನು ಕೆಲಸಕ್ಕೆ ಹೋಗ್ತೀನಿ ಅಂತ ಹೊರಡ್ತಾರೆ. ಆ ಕಡೆ ಪೂಜಾ ಕೂಡ ಕೆಲಸ ಎಲ್ಲ ಹುಡ್ಕೊಂಡು ಬರ್ತಾರೆ. ಎಲ್ಲಿ ಹೋದರೂ ಅವಳಿಗೆ ಅಡ್ಜಸ್ಟ್ ಆಗ್ತಕ್ಕಂಥ ಕೆಲಸ ಸಿಗ್ತಾ ಇಲ್ಲ, ಸರಿಯಾಗಿ ಸಂಬಳ ಕೊಡೋದಿಲ್ಲ, ತುಂಬ ಕೆಲಸ ತಗೋತಾರೆ, ಜೊತೆಗೆ ಪರ್ಸ್ನಲ್ ಲೈಫ್ ಬೇರೆ, ನನಗೆ ಹಾಗೆ ಪ್ರೊಫೆಷನಲ್ ಲೈಫ್ ಬೇರೆ, ಬಟ್ ಆ ಕಡೆ ಆ ರೀತಿ ಆಗೋದಿಲ್ವಂತೆ, ಎಲ್ಲನೂ ಕೂಡ ಜೊತೆಗೆ ಹ್ಯಾಂಡಲ್ ಮಾಡಬೇಕಂತ ನನಗಂತ ಕಡೆ ಎಲ್ಲ ಇಷ್ಟ ಆಗೋದಿಲ್ಲ ಅಂದಾಗ, ಹೌದೌದು ನಿನಗೆ ಅಂಥದ್ದೆಲ್ಲ ಕೆಲಸ ಆಗಲ್ಲ ಅಂದರೆ ಮದುವೆ ಆಗಿಬಿಡು, ಆಗೆಲ್ಲ ಸರಿ ಹೋಗ್ಬಿಡುತ್ತೆ, ಅದು ಒಂದೇ ಜಾಬ್ ನಿನಗೆ ಸರಿಯಾಗಿ ಹೊಂದೋದು ಅಂತ ಹೇಳಿ ಸುಂದ್ರಿ ಅವ್ರು ಹೇಳಿದಾಗ ಅದು ಕೂಡ ಇವಳಿಗೆ ಆಗೋದಿಲ್ಲ. ಯಾಕಂದರೆ ಇವಳಿಗೆ ಅಡುಗೆನೇ ಮಾಡೋಕ್ಕೆ ಬರೋದಿಲ್ಲ, ಇವ್ರ ಅಕ್ಕ ಎಷ್ಟು ಚೆನ್ನಾಗಿ ಮಾಡ್ತಾಳೆ, ಇವಳು ನೋಡು ಯಾವುದಕ್ಕೂ ಕೂಡ ಲಾಯಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದೌದು ಅಂತ ಹೇಳಿ ಇಲ್ಲಿ ಸುಂದ್ರಿ ಹೇಳ್ತಿದ್ದಾಗ ನನಗೇನು ಬರದೇ ಇರ್ಬೋದು, ಆದರೆ ನನಗೆ ಇವಾಗ ಯಾವುದೇ ರೀತಿ ಮದುವೆ ಆಗುವ ಆಸೆ ಇಲ್ಲ. ನಿಜ ಹೇಳಬೇಕು ಅಂದರೆ ನಾನು ಅಕ್ಕಂಗೆ ಸಹಾಯ ಮಾಡಬೇಕು, ಅವಳು ತುಂಬ ಕಷ್ಟದಲ್ಲಿದ್ದಾಳೆ, ಅವಳಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ಬಿಟ್ಟು ಬೇರೆ ಯಾವುದೂ ಕೂಡ ನನಗೆ ಮನಸ್ಸಲ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದು ಅಂತ ಸುಂದ್ರಿಗೂ ಕೂಡ ಅನಿಸುತ್ತೆ. ತದನಂತರ ಇಲ್ಲಿ ಭಾಗ್ಯ ಕೆಲಸಕ್ಕೆ ಹೋಗ್ತಿದ್ದಾಗೆ ಮ್ಯಾನೇಜರ್ ಅಲ್ಲೇ ತಡೀತಿದ್ದಾರೆ. ಎಲ್ಲಿ ಹೋಗ್ತಿದ್ಯಾ ನೀನು? ಯಾವುದೇ ಕಾರಣಕ್ಕೂ ನೀನು ಎಲ್ಲೂ ಹೋಗುವಾಗಿಲ್ಲ, ಯಾಕಂದರೆ ನಿನಗೆ ಯಾವುದೇ ರೀತಿ ಕೆಲಸ ಕೂಡ ಇಲ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಸರ್ ಅಂದಾಗ, ನಾನು ನಿನ್ನೆ ಬಂದಾಗ ಏನು ಮಾಡಿದೆ ನೀನು, ಏನು ಇರು ಅಂತ ಹೇಳಿದ್ರು ನನಗೆ ಮಾತಿಗೆ ಮರ್ಯಾದೆ ಕೊಡದೆ ಹೋದೆ ಅಲ್ವಾ, ನನ್ನ ಫ್ಯಾಮಿಲಿನೇ ಮುಖ್ಯ ಅದು ಇದು ಅಂತ ನಿನ್ನೆ ನಿನ್ನ ಕೆಲಸದಿಂದ ತೆಗೆದಾಕಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಲ್ಲಿ ದೊಂಬರಾಟ ನೋಡೋಣ ಬಾ, ಭಾಗ್ಯ ಶುರು ಮಾಡ್ಕೋತಾಳೆ ಅವಳು ಡ್ಯಾನ್ಸ್ನ ಅಂತ ಹೇಳಿ ಶ್ರೇಷ್ಠ ತಾಂಡವ್ ಒಳಗಡೆ ಹೋಗ್ತಿದ್ದಾರೆ. ಬಟ್ ಆಲ್ರೆಡಿ ಅಲ್ಲಿ ಆ ವ್ಯಕ್ತಿ ಕೆಲಸದಿಂದ ಭಾಗ್ಯನ ತೆಗೆದಿದ್ದಾಯ್ತು, ಬೇರೆ ಹುಡುಗನ ಅಪಾಯಿಂಟ್ ಮಾಡ್ಕೊಂಡಿದ್ದಾಗಿದೆ, ನೀನು ಮೊದಲು ಇಲ್ಲಿಂದ ಹೊರಡ್ಬೋದು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಭಾಗ್ಯಗೆ ತುಂಬ ಸಂಕಟ ಆಗುತ್ತೆ. ಪ್ಲೀಸ್ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೊಳಾಗ ನಿನ್ಗೆ ಯಾವುದೇ ರಿಕ್ವೆಸ್ಟ್ ಕೂಡ ಇಲ್ಲಿ ನಡೆಯೋದಿಲ್ಲ, ತಗೋ ನಿನಗೆ ಬಾಕಿ ದುಡ್ಡು, ನೆನ್ನೆ ಆಲ್ರೆಡಿ ಅರ್ಧ ಸಂಬಳ ಕಟ್ ಮಾಡಿದ್ದೀನಿ ದುರಹಂಕಾರದಲ್ಲಿ ಹೋಗೋದಕ್ಕೆ, ಉಳಿದಿರೋ ಸಂಬಳನ ತಗೋ ಅಂತ ಕೊಡ್ತಿದ್ದಾರೆ. ಈ ಕಡೆ ಭಾಗ್ಯ ಕುಸ್ತು ಹೋಗ್ಬಿಡ್ತಾರೆ. ತದನಂತರ ಅಲ್ಲಿಂದ ಹೋಗುವ ಅಷ್ಟರಲ್ಲಿ ಆಲ್ರೆಡಿ ಶ್ರೇಷ್ಠ ಮತ್ತು ತಾಂಡವ್ ಬರ್ತಾರೆ. ಅಯ್ಯೋ ಏನಿದು ಕೆಲಸದಾನೆ ತೆಗ್ದಾಕ್ಬಿಟ್ರಲ್ಲ, ಇವಳು ಡ್ಯಾನ್ಸ್ ನೋಡೋಣ ಅಂತ ನೀನು ಕರ್ಕೊಂಡು ಬಂದಲ್ಲ ಅಂತ ನಗ್ತಾ ಇದ್ದಾರೆ ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್. ಈ ಕಡೆ ನಿಮ್ಗೇನು ಮಾಡೋ ಕೆಲಸ ಇಲ್ವಾ, ಮಾಡೋ ಕೆಲಸ ಇಲ್ಲದೆ ಬರೀ ಇದನ್ನೇ ಮಾಡೋದೇನೆ ನಿಮಗೆ ಕೆಲಸ ಅಂತ ತಾಂಡವ್ ಮತ್ತು ಶ್ರೇಷ್ಠಗೆ ತರಾಟೆಗೆ ತಗೋತಿದ್ದಾರೆ. ಭಾಗ್ಯ ರಬ್ಬಲ್ ಆಗ್ತಿದ್ದಾರೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಅಂತೂ ಇಬ್ಬರು ಅಂತೂ ಭಾಗ್ಯ ಬದುಕನ್ನು ನೋಡಿ ಕೇಕೆ ಹಾಕ್ತಿದ್ದಾರೆ. ಹೋ, ಬೀದಿಗೆ ಬಿದ್ದಾಯಿತು, ಇನ್ನು ಹೇಗೆ ಕಟ್ತೀಯ ಭಾಗ್ಯ, ಇದರಲ್ಲಿ EMI ಕಟ್ತೀಯ ಪ್ರತಿ ತಿಂಗಳು ಅಂತ ಹೇಳ್ತಿದ್ರೆ, ಈ ಕಡೆ ಶ್ರೇಷ್ಠ ಅಂತೂ ಇಲ್ಲ ತಾಂಡವ್, ಇನ್ನು ಮುಂದೆ ನಾವು ಅಂದ್ಕೊಂಡಿದ್ದ ಹಾಗೆ ಆಗುತ್ತೆ ಖಂಡಿತ, ಯಾವುದೇ ಕಾರಣಕ್ಕೂ ಇನ್ನಿವ್ಳ ಕೈಲಿ EMI ಕಟ್ಟೋಕ್ಕಾಗೋದಿಲ್ಲ ಬಿಡು ಅಂತ ಹೇಳ್ತಿದ್ದಾರೆ. ಆದರೆ ನಿಜವಾಗ್ಲೂ ಇಲ್ಲಿ ಭಾಗ್ಯ ಕೈಲಾಗೋದಿಲ್ವ? ರೆಬಲ್ ಆಗಿ ಉತ್ತರ ಕೊಟ್ಟು ಅವ್ರ ಆಟಕ್ಕೆ ಸರಿಯಾಗಿ ಫುಲ್ ಸ್ಟಾಪ್ ಇಟ್ಟು ಕೆನ್ನಾಗಿ ನಾಲ್ಕು ಬಾರಿಸಿ ಜೊತೆಗೆ ಅಲ್ಲಿಂದ ಹೊರಟಿದ್ದ. ಈ ಕಡೆ ಭಾಗ್ಯ ಬದುಕಿನ ಹೊಸ ಹಾದಿ ತೆರೆದುಕೋತಿದ್ದ. Because ಆ ಹುಡುಗ ಹಾಸ್ಟೆಲ್ಗೆ ಹೋಗ್ತಿದ್ದಾಗೆ ಎಲ್ರಿಗೂ ಕೂಡ ಭಾಗ್ಯ ಊಟ ಇಷ್ಟ ಆಗುತ್ತೆ. ಎಲ್ಲರೂ ಭಾಗ್ಯ ಕೈಯಿಂದನೇ ಊಟ ಬೇಕು ಅಂತ ಹೇಳಿ ಭಾಗ್ಯಗೆ ಎಲ್ಲ ಆರ್ಡರ್ ಕೊಡೋಕೆ ಶುರು ಮಾಡ್ತಾರೆ. ಖಂಡಿತವಾಗ್ಲೂ ಭಾಗ್ಯ ಬದುಕಿನ ಹೊಸ ಅಧ್ಯಾಯ ಶುರುವಾಗ್ತದೆ. ಕೇಟ್ರಿಂಗನ್ನೇ ಶುರು ಮಾಡ್ತಿದ್ದಾರೆ, ಮೆಸ್ಸನ್ನು ಶುರು ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೆನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.